ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Nanu nanna kanasu.
Nanu nanna kanasu.
ಇವತ್ತು ನಾನು ನಿಮಗೆ ನನ್ನ ಟಾಪಿಕ್ ಏನಿದೆ ಅಂತಂದರೆ, ನನ್ನ ಕನಸು ಈಡೇರಿದಂಥ ಆ ಮೂಮೆಂಟ್ಗೆ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಆಸೆ ಆಗ್ತಿದೆ. ಅದ್ರದ್ದು ಕೆಲವೊಂದು ಕ್ಲಿಪ್ಸ್ನ ತೋರಿಸ್ಬೇಕು ಅಂತ. ಸೊ ನಾನು ನಿಮ್ಮನ್ನು ಆ ಮೂಮೆಂಟ್ಗೆ ಕರ್ಕೊಂಡು ಹೋಗೋಣ ಅಂತ. ಸೊ ಬನ್ನಿ ನೋಡೋಣ ಅದು ಯಾವ ಥರ ಏನು ಮೂಮೆಂಟ್ಸು ತೋರಿಸ್ತೀನಿ. ನನ್ನ ಆಸೆ ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಇದು ತುಂಬಾ ಇರುತ್ತೆ. ಪ್ರತಿಯೊಬ್ಬ ಪ್ರೆಗ್ನೆಂಟ್ ವುಮೆನ್ಗೂ srimanta ಅನ್ನೋದು ಮಾಡಿಸ್ಕೋಬೇಕು ಅನ್ನೋ ಆಸೆ ತುಂಬ ಇರುತ್ತೆ. ಸೊ ನನ್ನ srimanta ಹಾಗೆ ನನ್ನ photoshoot ಹೇಗಿತ್ತು, ಎಲ್ಲಿ ಯಾವ ಪ್ಲೇಸಲ್ಲಾಯಿತು, ಮತ್ತು ಸಿಂಪಲಾಗಿ ಯಾವ ಥರ srimanta ಮಾಡ್ಬೋದು ಅನ್ನೋದನ್ನು ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ. ಅದಕ್ಕೂ ಮೊದಲು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಬನ್ನಿ ಹೋಗೋಣ, ಹಾಗೆ ನೋಡೋಣ ನಮ್ಮ ಮೂಮೆಂಟ್ಸ್ ಯಾವ ಥರ ಇತ್ತು. ನಿಮಗೆ ಯಾ ಒಂದೊಂದು ಪೋ ಫೋಟೋ ತೋರಿಸೋವಾಗೂ ಕೂಡ ನಾನು ಆ ಫೋಟೋದಲ್ಲಿ ಏನು ಸ್ಪೆಷಲ್ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಈ ಫೀಲಿಂಗ್ಸ್ನ ಮರೆಯೋಕ್ಕೆ ಸಾಧ್ಯನಾ? ತಾಯ್ತನ ಅನ್ನೋದು ಆ ದೇವ್ರು ಕೊಟ್ಟಿರೋ ವರ. ಈ ಫೀಲಿಂಗ್ಸ್ನ ಅನುಭವಿಸೋಕ್ಕೆ ಒಂಥರ ಖುಷಿ, ಎಲ್ಲರಿಗೂ ಇದೇ ಥರ ಖುಷಿ ಇರುತ್ತೆ. ಆದರೂ ಅದು ಒದ್ದಾಗ, ಕಿಕ್ ಮಾಡಿದಾಗ ಒಂಥರ ಫೀಲಿಂಗ್ ವೆರಿ ವೆಲ್ ಅಲ್ವಾ? ಎಷ್ಟು ಖುಷಿ ಇರುತ್ತಲ್ವಾ? ಈ ಫೋಟೋಸ್ ನೋಡ್ತಾಯಿದ್ರೆ ಒಂಥರ ತುಂಬ ಖುಷಿಯಾಗುತ್ತೆ. ನಾವು ಮತ್ತೆ ಆ ಪ್ಲೇಸ್ಗೆ ಹೋಗೋಕ್ಕಾಗಲ್ಲ, ಆ ಫೀಲ್ನ ಮತ್ತೆ ಎಂಜಾಯ್ ಮಾಡೋಕ್ಕಾಗಲ್ಲ ಅನ್ನೋದೇ ಒಂಥರ ಕೊರಗು. ಈ ಫೋಟೋದಲ್ಲಿರೋ ಡ್ರೆಸ್ಸನ್ನು ರೆಂಟಿಗೆ ತೊಗೊಂಡಿದ್ದಿದ್ದು. ಎಷ್ಟು ಕ್ಯೂಟಾಗಿದೆ ಅಲ್ವಾ? ನನಗಂತೂ ಈ ಡ್ರೆಸ್ಸು ತುಂಬ ಇಷ್ಟ ಆಯಿತು. ಆದರೂ ಸ್ವಲ್ಪ ಲೂಸ್ ಇತ್ತು, ತುಂಬ ಉದ್ದ ಇತ್ತು. ನೋಡಿ, ನಾ ಈ ವಿಡಿಯೋದಲ್ಲಿ ಅದನ್ನು ನಡ್ಕೊಂಬರೋಕ್ಕೆ ಎಷ್ಟು ಕಷ್ಟಪಡ್ತಿದ್ದೆ. ಆದರೂ ಅದನ್ನು ಹಾಕ್ಕೊಂಡು ಮೇಂಟೈನ್ ಚೆನ್ನಾಗೇ ಮಾಡಿದೆ. ಆದರೂ ತುಂಬ ಕ್ಯೂಟಾಗಿತ್ತು. ಈ ಅಂದರೆ ನಾನು ಈ ಟೈಮಲ್ಲಿ ನಾನು ಸ್ವಲ್ಪ ಸಣ್ಣ ಆಗಿದ್ದೆ, ನಾನೇನು ದಪ್ಪ ಆಗಿರಲಿಲ್ಲ, ನಂಗೆ ಹೊಟ್ಟೆನೇ ಕಾಣಿಸ್ತಾ ಇರಲಿಲ್ಲ, ಸ್ವಲ್ಪ ಕಾಣಿಸ್ತಿತ್ತು ಅಷ್ಟೇ. ಇದಾಗಲೇ ನನ್ನ ನೈನ್ ಮಂತ್ಸ್ದು. ಈ ವಿಡಿಯೋದಲ್ಲಿ ಇರೋದು ಅಂದರೆ ನನಗೆ ತುಂಬ ಇಷ್ಟ. ಈ ಫೋಟೋಸು ಅಷ್ಟೇ. ಇದು ನಾನು ಓನಾಗಿ ತೊಗೊಂಡಿದ್ದಿದ್ದು ಆನ್ಲೈನಲ್ಲಿ. ಇದು ಸ್ಯಾರಿನೂ ಅಷ್ಟೇ ಓನಾಗಿ ಪರ್ಚೇಸ್ ಮಾಡಿದ್ದಿದ್ದು. ಇದು ನಾನು, ನನ್ನ ಮಗ, ನನ್ನ ಹಸ್ಬೆಂಡು. ನೋಡಿ ನನ್ನ ಮಗ ಎಷ್ಟು ಉದ್ದ ಇದ್ದಾನೆ, ನನ್ನಷ್ಟು ಉದ್ದನೇ ಹೈಟ್ ಇದ್ದಾನೆ. ಇನ್ನು ಈ ವಿಡಿಯೋ ಬಂದರೆ ನನಗೆ baby shower ಮಾಡಿದ್ದಿದ್ದು. ನನಗೆ srimanta ಮುಗಿಸ್ಕೊಬಂದು ಅಮ್ಮನ ಮನೇಲಿ ನನ್ನ ಬ್ರದರು ಅವ್ರ ವೈಫು ನನಗೆ ಸರ್ಪ್ರೈಸ್ ಆಗೋ ಥರ ಪ್ಲ್ಯಾನ್ ಮಾಡಿ ಕೊಟ್ಟಿದ್ದರು. ಎಷ್ಟು ಖುಷಿ ಆಗುತ್ತಲ್ವ? ಅಂದರೆ ನನಗೆ ಮೊದಲನೇ ಮಗನ ಇದರಲ್ಲಿ ನನಗೆ ಇದು ಯಾವುದೂ ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ನನಗೆ ಶ್ರೀಮಂತನೂ ಕೂಡ ಆಗಿರಲಿಲ್ಲ. ಯಾಕೆ ಅಂದರೆ ನನಗೆ srimanta ಮಾಡಬೇಕು ಅನ್ನೋ ಟೈಮಲ್ಲಿ ನನ್ನ ಮಗ ಸ ಅಂದರೆ ಸಂಡೇ ಅವ್ನು ಹುಟ್ಟಿದ್ದು, ಸ್ಯಾಟರ್ಡೇನೇ ನನಗೆ ಮಗು ಆಗಿ ಆಗಿತ್ತು. ಸೊ ಅದಕ್ಕೆ ನನಗೆ srimanta ಆಗಿರಲಿಲ್ಲ. ಇದು ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ಲ ಚಂದ್ರ. ಇನ್ನು ನಮ್ಮಮ್ಮ ಇವರು, ನನ್ನ srimanta ಕಾರ್ಯಕ್ರಮ ಇದು. ಎಷ್ಟು ನೋಡಿ ಸಿಂಪಲಾಗಿದೆ. ಅಂದರೆ ನಾವೇ ಮನೇಲೇ ಪ್ಲ್ಯಾನ್ ಮಾಡಿದ್ದು. ಆ ಬ್ಯಾಕ್ಗ್ರೌಂಡ್ ಇದೆಯಲ್ಲ ಅದೆಲ್ಲನೂ ಅಷ್ಟೇ. ಆಶೀರ್ವಾದ ಮಾಡ್ತಿದ್ದಾರೆ ಅಪ್ಪ ಅಮ್ಮ. ನಮ್ಮಮ್ಮ ಅಂದರೆ ನನಗೆ ತುಂಬ ಪ್ರೀತಿ. ಅಪ್ಪ ಅಂದ್ರೂ ಇದು ಅಮ್ಮಗಿಂತನೂ ಹೆಚ್ಚು ಸ್ವಲ್ಪ. ಇದು ಇದಂತೂ ಗಂಡನಿಂದ ಅರಿಶಿನ ಕುಂಕುಮ ಹಚ್ಚಿಸ್ಕೊಳ್ಳೋದು ಒಂದು ಭಾಗ್ಯ ಇದ್ದಂಗೆ. ಅವ್ರು ಆಶೀರ್ವಾದ ಮಾಡ್ತಿದ್ದಾರೆ. ಹಾಗೆ ಶಾಸ್ತ್ರಗಳು ನಡೀತಾ ಇದೆ. ಇವರು ನಮ್ಮ ಹಸ್ಬೆಂಡ್ ಸಿಸ್ಟರ್ ಆಗಬೇಕು ಇವರು. ನೆಕ್ಸ್ಟ್ ಬಂದರೆ ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ಹಾಗೆ ನಮ್ಮಮ್ಮ. ನಾನು ಅವ್ರ ಮೂರು ಜನಕ್ಕೂ ನಾನು ಒಬ್ಬಳೇ ಮಗಳು. ಈಗ ನನ್ನ ಬೆಸ್ಟಿ ಬರ್ತಾಳೆ. ಇವಳಂತೂ ನನ್ನ ನನ್ನ ಬ ಇವಳ ಬಗ್ಗೆ ಆಗಲೇ ಹೇಳಿದ್ದೀನಿ ನಿಮಗೆ. ಇವರು ನನ್ನ ಕೊಲೀಗ್ಸ್, ನಾನು ವರ್ಕ್ ಮಾಡ್ತಿದ್ನಲ್ಲ ಆ ಪ್ಲೇಸಲ್ಲಿದ್ದವರು. ಇವರು ನನ್ನ ಬ್ರದರು, ವೈಫು. ಹಾಂ, ನನ್ನ ಮಗ ಅಂದರೆ ನನ್ನ ಪ್ರಾಣ. ಸೊ ನೋಡಿ ಎಷ್ಟು ಮುದ್ದಾಗಿದ್ದಾನೆ, ನನ್ನ ಥರನೇ ಇದ್ದಾನೆ. ಇವನಂತೂ ನನ್ನ ಸ್ಟ್ರೆಂತ್. ಇವನು ನನ್ನ ಬೆಸ್ಟಿ, ಅಂದರೆ ಚಿಕ್ಕವನು, ಬ್ರದರ್ ಥರ. ಇದೆಲ್ಲ ನನ್ನ ಫ್ಯಾಮಿಲಿ ಫುಲ್. ನೋಡಿ ಎಷ್ಟು ಖುಷಿ ಖುಷಿಯಾಗಿದೆ. ಇದೆಲ್ಲ ನಾನು ಸಿಂಪಲಾಗಿ ಆಗಿರೋ srimanta, ನಾವೇ ಕ್ರಿಯೇಟ್ ಮಾಡ್ಕೊಂಡಿರೋದು. ಯಾರಿಗೂ ಕೊಟ್ಟು ಏನು ಖರ್ಚು ಮಾಡಿದಂಗೆ ಸಿಂಪಲಾಗಿ ಮನೇಲೇ ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡಿ ಮಾಡಿ ತುಂಬ ಚೆನ್ನಾಗಿದೆ. ಅದೇ ಮೀನಿಂಗ್ಫುಲ್ಲಾಗಿದೆ. ಆ ಹಾಡಿಗೆ ಅರ್ಥ ಬರೋದೇ ನಾವು srimanta ಮಾಡೋ ಕಾರ್ಯಕ್ರಮದಲ್ಲಿ. ಸೊ ನೋಡಿ ನನ್ನದು ಎಷ್ಟು ಸಿಂಪಲಾಗಿದೆ srimanta. ಅಂದರೆ ಅದೇ ಒಂಥರ ನನಗೆ ಆಸೆ ಇದ್ದಿದ್ದು ಫಸ್ಟ್ನೇದ್ರಲ್ಲಿ ಮಾಡಿಸ್ಕೋಬೇಕಿತ್ತು ಅಂತ. ಸೊ ಅದಕ್ಕೆ ಅದಾಗಲಿಲ್ಲ ಅಂತ ಈಗ ಈಗ ಮಾಡಿಸ್ಕೊಂಡಿದ್ದು.
ಸೊ ಇಲ್ಲಿಗೆ ಈ ಬ್ಲಾಗ್ ಮುಗೀತಾ ಬಂತು. ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಹಾಗೆ ಮುಂದಿನ ಬ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಮುಂದಿನ ಬ್ಲಾಗ್ ಯಾವುದು ಅಂತೀರಾ? ನನ್ನ ಪುಟಾಣಿನ ನಾನು ನಿಮಗೆ ತೋರಿಸ್ಬೇಕು ಅಂತ ಆಸೆ ಆಗ್ತಿದೆ. ಸೊ ಯುಗಾದಿ ಹಬ್ಬದ ದಿನ ನಾನು ರಿವೀಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಮಗಳಿಗೂ ಕೂಡ ನಿಮ್ಮ ಆಶೀರ್ವಾದ ಬೇಕು. ಸೊ ಪ್ಲೀಸ್ ಹರಸಿ ಹಾರೈಸಿ ಪ್ಲೀಸ್. ಬಾಯ್.